ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಈ ಹಿಂದೆ ಹೇಳಿದ್ದೆ, ಶಿವಲಿಂಗ ಸ್ವರೂಪವಾದ ಇಷ್ಟಲಿಂಗವನ್ನೇ ಕರಸ್ಥಲಕ್ಕೆ ಬಸವಣ್ಣನವರು ಕರ್ಸ್ಕೊತಾರೆ ಅಂತೇಳಿ. ಅಂದರೆ ಆ ಭಕ್ತಿಯ ಮುಖಾಂತರ ಕೂಡಲ ಸಂಗಮ ದೇವ ಇನ್ನು ಕರಸ್ಥಲಕ್ಕೆ ಚುಳುಕಾದಿರಯ್ಯ ಅಂತೇಳಿ. ಚುಳುಕಾದಿರಯ್ಯ ಅಂದರೆ ಚುಳುಕು ಅಂದ್ರೇ ಅರ್ಥನೇ ಅದು ಸೂಕ್ಷ್ಮ ಅಥವಾ ಚಿಕ್ಕದು ಅಂತೇಳಿ. ಇನ್ನೂ ಬೇರೆ ಬೇರೆ ಕೆಲವು ಅರ್ಥ ಬರುತ್ತೆ, ಬಟ್ ನಾವು ಹಿಂಗೆ ಕನ್ಸಿಡರ್ ಮಾಡೋದಾದ್ರೆ. ಆ್ಯಂಡ್ ಶಿವಲಿಂಗದ ಉಲ್ಲೇಖನೇ ಇಲ್ವಾ? ಸೊ ಹಾಗಾಗಿ ನಾನು ಈ ವಿತಂಡವಾದ ಮಾಡೋರನ್ನ ಅಬ್ಸರ್ವ್ ಮಾಡಿ ನಾನು ಅವ್ರಿಗೆ ಕೊಡಲೇಬೇಕು ಕೆಲವು ವಚನಗಳನ್ನ ಅಂತೇಳಿ ಕೆಲವು ವಚನಗಳನ್ನ ಹುಡುಕಿದ್ದೀನಿ. ಸೊ ಇಲ್ಲಿ ನೀವು ಎಲ್ಲ ಕಡೆಯಲ್ಲೂ ಶಿವಲಿಂಗ ಮೆನ್ಷನ್ ಆಗಿರೋದನ್ನ ನೀವು ನೋಡ್ಬೋದು. ಸೊ ನಾನು ಇವಾಗ ಒಂದೊಂದೇ vachana ಹೇಳ್ತಾ ಹೋಗ್ತೀನಿ. ಇನ್ನೊಂದು ನಾನು ಅವರಿಗೋಸ್ಕರ ಒಂದು ಬೋನಸ್ vachana ಹೇಳ್ತೀನಿ. ಕರದಲ್ಲಿ ಶಿವಲಿಂಗ, ಉದರದಲ್ಲಿ ಅಗ್ನಿಪರಿಯಂತೆ ಪ್ರಸಾದಲಿಂಗ ಭವಿಸಿ ತನುಮಲತ್ರಯವನು ಘನಪಾಶ ವರ್ಗವನು ನೆನೆಹಿಂದ ಸುಟ್ಟದದು ಪರ್ಯಂತ ಹೂವು ಎಯ್ದಿ ಸಕಲವನು ತೋರುವ ಅಪ್ರಮಾಣ ಪ್ರಸಾದಲಿಂಗ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಸಿದ್ದರಾಮೇಶ್ವರ ಅವರ vachana ಇದು. ಆಚಾರಲಿಂಗ ಭಕ್ತಿ, ಗುರುಲಿಂಗ ಭಕ್ತಿ, ಶಿವಲಿಂಗ ಭಕ್ತಿ, ಜಂಗಮಲಿಂಗ ಭಕ್ತಿ, ಪ್ರಸಾದಲಿಂಗ ಭಕ್ತಿ, ಮಹಾಲಿಂಗ ಭಕ್ತಿ ಇಂತಿ ಆರು ಸಹಿತ ಆಚಾರ, ಆಚಾರ ಸಹಿತ ಗುರು, ಗುರು ಸಹಿತ ಲಿಂಗ, ಲಿಂಗ ಸಹಿತ ಜಂಗಮ, ಜಂಗಮ ಸಹಿತ ಪ್ರಸಾದ, ಪ್ರಸಾದ ಸಹಿತ ಮಹಾಲಿಂಗ ಇಂತಿ ಎಲ್ಲ ಸ್ಥಳಗಳು ತಾನಾಗಬಲ್ಲಡೆ ಕೂಡಲ ಸಂಗಯ್ಯನಲ್ಲಿ ಲಿಂಗೈಕ್ಯವು. ಚನ್ನಬಸವಣ್ಣನವರ vachana ಇದು. ಉದಯಾಸ್ತಮಾನವೆಂಬ ಕೊಳದಲ್ಲಿ ಆಯುಷ್ಯವೆಂಬ ರಾಶಿಯ ನಳೆವರು ರಾಶಿ ತೀರದ ಮುನ್ನ ಸಟೆಯ ಸಡಗರ ಬಿಟ್ಟು ಶಿವಲಿಂಗಾರ್ಚನೆ ಮಾಡುವುದು ಕೂಡಲ ಚನ್ನ ಸಂಗಯ್ಯ ಇದ ಮಾಡದಿರ್ದಡೆ ನಾಯಕ ನರಕ. ನಾನು ಭಕ್ತ, ನಾನು ಮಾಹೇಶ್ವರ, ನಾನು ಪ್ರಸಾದಿ, ನಾನು ಪ್ರಾಣಲಿಂಗಿ, ನಾನು ಶರಣ, ನಾನು ಐಕ್ಯನೆಂದು ಹೇಳಿಕೊಳ್ಳುವ ಮಾನ್ಯರ ನೋಡಿ ಎನ್ನ ಮನವು ನಾಚಿತ್ತು ನೋಡ. ಗೇಹ ಸತಿ ಪುತ್ರಾದಿಗಳಲ್ಲಿ ನಾನು ನನ್ನದೆಂಬ ಹಮ್ಮ ಬಿಮ್ಮ ಬಿಡದನ್ನಕ್ಕರ ಭಕ್ತನಲ್ಲ ನೋಡ. ಅಂತಪ್ಪ ದೇಹಾದಿ ಪ್ರಪಂಚದಲ್ಲಿ ಹರಿದಾಡುವ ಮನವು ನಿಂದು ನಿರ್ಮಲವಾಗದನ್ನಕ್ಕರ ಪ್ರಸಾದಿಯಲ್ಲ ನೋಡ. ದೇಹ ಕರುಣೇಂದ್ರಿಯಂಗಳ ಮರೆದು ಲಿಂಗದಲ್ಲಿ ಮನವು ಲೀಯವಾಗದನ್ನಕ್ಕರ ಪ್ರಾಣಲಿಂಗಿಯಲ್ಲ ನೋಡ. ಶಿವಲಿಂಗವೇ ನಿತ್ಯವು, ದೇಹಾದಿ ಪ್ರಪಂಚ ಅನಿತ್ಯವೆಂದು ನಿಶ್ಚಯಗೊಂಡು ಸದಾ ಲಿಂಗಾನಂದದಲ್ಲಿ ಒಡಗೂಡಿದನ್ನಕ್ಕರ ಶರಣನಲ್ಲ ನೋಡ. ಶಿವಲಿಂಗವು ಬೇರೆ ತಾನು ಬೇರೆ ಎಂಬ ಭೇದ ಭ್ರಾಂತಿಯ ನೀಗಿ ಸ್ವಯಮೇವ ತಾನೇ ಲಿಂಗವಾಗದನ್ನಕ್ಕರ ಐಕ್ಯನಲ್ಲ ನೋಡ. ಇಂತಪ್ಪ ಷಟ್ ಸ್ಥಳಂಗಳ ನಿಲವನರಿತಲ್ಲದೆ ಕೂಡಲ ಚನ್ನ ಸಂಗಯ್ಯನಲ್ಲಿ ಕೂಡಲರಿಯರು ನೋಡ. ನಾನು ಬೋನಸ್ vachana ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ನಿಮಗೆ ಎರಡು ಬೋನಸ್ vachana ಹೇಳ್ತೀನಿ. First one, ಶಿವಶಕ್ತಿಯರೊಂದಾಗಿ ನಂದಿಯನೇರಿ ಮುಂದುವರಿದು ನಿಂದಲ್ಲಿ ಬಂದದು ಪ್ರಾಣಲಿಂಗ ಸಂಬಂಧ ನೋಡ ಗುರು ನಿರಂಜನ ಚನ್ನ ಬಸವಲಿಂಗ. ದೇಶಿಕೇಂದ್ರ ಸಂಗನ ಬಸವಯ್ಯ ಅವರ ವಚನ ಇದು. ಇನ್ನೊಂದು ವಚನ. ಹರಿನಯನವ ಚರಣಕಮಲದಲ್ಲಿ ಧರಿಸಿ, ಶಿರಮುಕುಟದಲ್ಲಿ ಹರಿವ ಗಂಗೆಯ ತಾಳಿ, ಅಸುರರ ಶಿರಗಳ ಕೊರಳವ ಹಾರವ ಮಾಡಿ, ಅಜಶಿರ ಪಾತ್ರೆಯ ಕರಮಧ್ಯದೊಳಗಿರಿಸಿ, ಗಜಚರ್ಮಾಂಬರ ಭುಜಗಭೂಷಣ ನೆನೆಸಿ, ತ್ರಿಗಜವ ಪಾಲಿಸುತ್ತಾ ಬಂದಿರಯ್ಯ ಎನ್ನ ಕರಸ್ಥಲಕ್ಕೆ ಅಖಂಡೇಶ್ವರ. ಇಲ್ಲಿ ಷಣ್ಮುಖ ಸ್ವಾಮಿಯವರು ಅಖಂಡೇಶ್ವರ ಕರಸ್ಥಲಕ್ಕೆ ಬಂದದ್ದನ್ನು ವಿವರಣೆ ಕೊಟ್ಟಿದ್ದಾರೆ. ಇಲ್ಲಿ ಷಣ್ಮುಖ ಸ್ವಾಮಿಯವರು ಮೆನ್ಷನ್ ಮಾಡಿರೋ ಶಿವ ಯಾರು ಅನ್ನೋದನ್ನ ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ.